ಓಂ ಶ್ರೀ ಮಾತ್ರೇ ನಮಃ. ನಾವು ಇವತ್ತು ಐವತ್ತೊಂದನೇ ಶ್ಲೋಕದಿಂದ ಲಲಿತಾ ಸಹಸ್ರನಾಮದ ಅರ್ಥವನ್ನು ಕೇಳಿಸ್ಕೊಳ್ಳೋಣ. ದುಷ್ಟ ದೂರ, ದುಷ್ಟರಿಗೆಲ್ಲ ನಮ್ಮನ್ನ ದೂರ ಮಾಡು ಮಾಡುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ತನ್ನನ್ನ ನಾವು ಶರಣು ಹೊಂದಿದರೆ ದುಷ್ಟರಿಂದ ನಮ್ಮನ್ನ ಕಾಪಾಡುವವಳು ಅಂತರ್ಥ. ದುರಾಚಾರ ಶಮನಿ ನೋಡಿದ್ರೆ ಭಕ್ತರು ಯಾರು ತನ್ನ ಭಕ್ತರಾಗಿರುತ್ತಾರೋ ಅವರನ್ನ ದುರಾಚಾರದಿಂದ ದೂರ ಮಾಡಿ ಸದಾಚಾರ ಪರಾಯಣರಾಗಿ ಆ ಅವರನ್ನ ಇಡ್ತಾಳೆ. ಅಂದ್ರೆ ತಾನು ಕೆಟ್ಟ ದಾರಿಯಲ್ಲಿ ಹೋಗ್ತಾ ಇದ್ರೆ ಆ ದಾರಿಯಿಂದ ಒಳ್ಳೆ ಮಾರ್ಗಕ್ಕೆ ತಗೊಂಡ್ ಬಂದು ಅವರನ್ನ ಕಾಪಾಡುವವಳು ದುರಾಚಾರ ಶಮನಿ. ಅದಕ್ಕೆ ನಾವು ಹೇಳುವಾಗ ಲಲಿತಾ ಸಹಸ್ರನಾಮದಲ್ಲಿ ದುಷ್ಟ ದೂರ ದುರಾಚಾರ ಶಮನಿ ದೋಷವರ್ಜಿತ ಅಂತ ಒಂದೇ ಲೈನಲ್ಲಿ ಹೇಳಬೇಕು. ಯಾವಾಗಲೂ ದುಷ್ಟ ದೂರ ದುರಾಚಾರ ಶಮನಿ ಅಂತ ಹೇಳಬಾರ್ದು. ಅವಳು ದುರಾಚಾರ ಅಂದ ಮೇಲೆ ಏನಾಗುತ್ತೆ, ಅದು ದುರಾಚಾರ ಅಂತ ದೇವಿನಂತ ಇದ್ದೀವಿ ಅಂತ ಅರ್ಥ ಬರುತ್ತೆ. ಅದಕ್ಕಾಗಿ ದುರಾಚಾರ ಶಮನಿ ಅನ್ನುವುದನ್ನ ಒಂದೇ ಲೈನಲ್ಲೇ ಹೇಳಬೇಕು. ಆ ದುರಾಚಾರವನ್ನ ದೂರ ಮಾಡುವವಳು ದೋಷವರ್ಜಿತ, ಹೌದಲ್ಲ, ನಮ್ಮಲ್ಲಿರುವಂತಹ ದೋಷಗಳನ್ನೆಲ್ಲ ವರ್ಜಿಸುವವಳು ಅಂದ್ರೆ ಇಲ್ಲದೆ ಮಾಡುವವಳು, ಸಮಸ್ತ ದೋಷಗಳನ್ನು ತ್ಯಜಿಸಿದಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಅವಳು ದೋಷವರ್ಜಿತ, ಅವಳಲ್ಲಿ ಯಾವ ದೋಷವೂ ಇಲ್ಲ, ಅಂತಹ ತಾಯಿಗೆ ನನ್ನ ನಮಸ್ಕಾರ. ಭಕ್ತರನ್ನು ಕೂಡ ದೋಷವರ್ಜಿತರಾಗಿ ಮಾಡುವವಳು. ಸರ್ವಜ್ಞ, ಇನ್ನು ಇದಕ್ಕೆ ಬೇರೆ ಏನು ಮಾತೇ ಇಲ್ಲ, ಎರಡನೇ ಮಾತೇ ಇಲ್ಲ. ಸರ್ವಜ್ಞ ಅಂದ್ರೆ ಸರ್ವ ಅಂದ್ರೆ ಜ್ಞಾನ ಇರುವವಳು, ತಿಳಿಸಿ ತಿಳಿಸ್ ತಿಳಿದುಕೊಂಡಿದ್ದವರು ಅಂತ ಅರ್ಥ. ಸರ್ವಜ್ಞ ಮೂರ್ತಿ, ತನಗೆ ತಿಳಿಯದೇ ಇರುವುದು ಯಾವುದೂ ಇಲ್ಲ, ಅಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಸಾಂದ್ರ ಕರುಣ, ಅವಳದ್ದು ವಿಶೇಷ ಕರುಣ. ಆ ವಿಶೇಷ ಕರುಣೆಯಿಂದ ಭಕ್ತರನ್ನೆಲ್ಲ ಅನುಗ್ರಹಿಸುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ನೋಡಿದ್ರ, ಸಾಂದ್ರ ಕರುಣ, ಸಾಂದ್ರ ಅಂದ್ರೆ ಬಾರಿ, ಅದರಲ್ಲಿ ಇನ್ನು ಬೇರೆ ಏನೂ ಇಲ್ಲಲ್ಲ, ಕಾನ್ಸಂಟ್ರೇಟ್ ಅಂತಾರೆ ಅದನ್ನ. ಅಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಸಮಾನಾಧಿಕ ವರ್ಜಿತ ಅಂದರೆ ಸಮಾನತ್ವವನ್ನು ಅಂದ್ರೆ ಆಧಿಕ್ಯವನ್ನು ಕೂಡ ತ್ಯಜಿಸಿ ತ್ಯಜಿಸಿದಂತಹ ತಾಯಿ. ಸಮಾನಾಧಿಕ ವರ್ಜಿತ, ಸಮಾನ ಅಧಿಕ. ನಾನು ಮೊದಲೇ ಹೇಳಿದ್ದೀನಿ, ಅವಳಿಗೆ ಯಾವ ಭೇದ ಭಾವ ಇಲ್ಲ, ಸಮಾನತ್ವ ಇಲ್ಲ, ಅವಳಿಗೆ ಆಧಿಕ್ಯನೂ ಇಲ್ಲ. ಯಾರು ದೊಡ್ಡವರು ಇಲ್ಲ, ಯಾರು ಚಿಕ್ಕವರು ಅನ್ನೋದಿಲ್ಲ. ಅದನ್ನು ತ್ಯಜಿಸಿದಂತಹ ತಾಯಿಗೆ ತನ್ನ ನನ್ನ ನಮಸ್ಕಾರಗಳು. ಸರ್ವಶಕ್ತಿಮಯಿ, ಸರ್ವಶಕ್ತಿ ಸ್ವರೂಪಿಣಿ. ಅವಳಲ್ಲಿ ಏನು ಇಲ್ಲ ಹೇಳಿ, ಹೌದಲ್ಲ? ಅರವತ್ತು ನಾಲ್ಕು ಕಳೆಗಳನ್ನ ತನ್ನಲ್ಲೇ ಇಟ್ಟುಕೊಂಡಿರುವಂತಹ ತಾಯಿ ಸರ್ವಶಕ್ತಿ ಸ್ವರೂಪಿಣಿ, ಸರ್ವಶಕ್ತಿಮಯಿ. ಎಂತಹ ರಾಕ್ಷಸರನ್ನೆಲ್ಲ ಕೂಡ ಕೊಂದಿದ್ದಂತಹ ತಾಯಿ, ಹತ ಮಾಡಿದಂತಹ ತಾಯಿ, ಸರ್ವಶಕ್ತಿಮಯಿ. ಅದಕ್ಕೆ ಇನ್ನು ಬೇರೆ ಮಾತೇ ಇಲ್ಲ, ಅಂತಹ ಶಕ್ತಿ ಸ್ವರೂಪಿಣಿ. ಇದು ಒಂದು ಪ ನಾಮ ಸಾಕು ನಮಗೆ, ನಮಗೆ ಶಕ್ತಿ ಕೊಡ್ತಾಳೆ ಅವಳು. ಸ್ತ್ರೀ ಶಕ್ತಿ ಏನು ಅಂತ ತೋರಿಸಿದಂತಹ ತಾಯಿ ಅವಳು. ಅಂತಹ ದೇವಿಗೆ ನನ್ನ ನಮಸ್ಕಾರಗಳು. ಸರ್ವಮಂಗಳ, ತಾನು ಸರ್ವಮಂಗಳ ಸ್ವರೂಪಿಣಿ, ನಿತ್ಯ ಮುತ್ತೈದೆ, ಹೌದಲ್ಲ? ಅವಳನ್ನು ನೋಡಿದ ಕೂಡಲೇ ನಮ್ಮ ಮನಸ್ಸು ಎಷ್ಟು ಆಹ್ಲಾದ, ಒಂದು ಆನಂದ ನಮಗೆ ಸಿಕ್ಕಿಬಿಡತ್ತೆ. ಅಂತಹ ತಾಯಿಗೆ ಸರ್ವಮಂಗಳ ಸ್ವರೂಪಿಣಿ ಮತ್ತೆ ಭಕ್ತರಿಗೆಲ್ಲವೂ ಕೂಡ ಮಂಗಳವನ್ನು ಉಂಟು ಮಾಡುವವಳು, ಶುಭವನ್ನು ಕೊಡುವವಳು ಸರ್ವಮಂಗಳ. ಅದಕ್ಕೆ ಅವಳನ್ನ ನಾವು ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಅಂತ ಮದುವೆಗಳಲ್ಲಿ ಕೂಡ ಮದುಮಕ್ಕಳಿಗೆ ಅದು ಹೆಣ್ಣಿಗೆ ಹೇಳ್ಕೊಡ್ತಾರೆ. ಇದನ್ನು ಹೇಳ್ಕೊಂತ ಇರಮ್ಮ, ನೀವು ಕಾಶಿ ಹತ್ರ ಅವ್ರು ಹೋಗಿ ಬರೋ ತನಕ ಇದನ್ನ ನಿನ್ ಮಂತ್ರ ಬಿಡಬೇಡ ಅಂತ. ಯಾವಾಗ್ಲೂ ನನ್ನ ಸರ್ವಮಂಗಳೆಯಾಗಿ ಮಾಡುತ್ತಾಳಿ ತಾಯಿ ಅಂದ್ರೆ ನನಗೆ ಕಷ್ಟ ಇಲ್ಲದೆ ನನ್ನ ಹಿಂದೆ ಇದ್ಕೊಂಡು ನೋಡ್ಕೋ ಅಮ್ಮ ಅಂತ ನಾವು ಹೇಳ್ಕೋಬೇಕು. ಅದಕ್ಕೆ ಈ ಸ ಒಂದು ನಾಮ ತುಂಬಾ ಶಕ್ತಿ ಕೊಡುವಂತಹ ನಾಮ, ಸರ್ವಶಕ್ತಿಮಯಿ ಸರ್ವಮಂಗಳ. ಸದ್ಗತಿ ಪ್ರದ, ಯಾರು ತನ್ನನ್ನ ಶರಣು ಹೊಂದಿ ನೀನೇ ಗತಿ ತಾಯಿ ನೀನೇ ಅಂತ ನಾವು ಅನ್ಕೊಂಡ್ಬಿಟ್ರೆ ನಮಗೆಲ್ಲರಿಗೂ ಸದ್ಗತಿಯನ್ನ ಪ್ರಸಾದ ಮಾಡುವವಳು. ಸದ್ಗತಿ ಒಳ್ಳೆಯ ಮಾರ್ಗ, ಒಳ್ಳೆಯ ಮಾರ್ಗದಲ್ಲಿ ನಮ್ಮನ್ನ ನಡೆಸಿಕೊಂಡು ಹೋಗಿ ಪುನರ್ಜನ್ಮ ಇಲ್ಲದೆ ಮಾಡುವವಳು ಸರ್ವೇಶ್ವರಿ. ಅವಳು ಅಖಿಲ ಚರಾಚರ ವಿಶ್ವಕ್ಕೆಲ್ಲ ಅಧೀಶ್ವರಿ, ಅದಕ್ಕೆ ಅವಳಿಗೆ ಸರ್ವೇಶ್ವರಿ ಅಂತ ಹೆಸರು. ಸರ್ವ ಈಶ್ವರಿ, ಅವಳು ಇಲ್ಲದೆ ಇರುವಂತಹ ಜಾಗವೇ ಇಲ್ಲ. ಅಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಸರ್ವಮಯೀ, ಸರ್ವತ್ರ ಎಲ್ಲ ಕಡೆ ತುಂಬಿಕೊಂಡಿರುವಂತಹ ಆ ತಾಯಿಗೆ ನನ್ನ ನಮಸ್ಕಾರ. ಬ್ರಹ್ಮಾಂಡನೇ ಅವಳು ಅಂದಮೇಲೆ ಇನ್ನು ಎಲ್ಲಿ ಇರಲ್ಲ ಅವಳು. ಅದಕ್ಕೆ ಅವಳು ಸರ್ವಮಯಿ, ನಮ್ಮಲ್ಲಿ ಕೂಡ ಇದ್ದಾಳೆ. ಅದೇ ಹೇಳೋದು ಅಹಂ ಬ್ರಹ್ಮಾಸ್ಮಿ ಅಂತ ಹೇಳಿದ್ದು ಶಂಕರಾಚಾರ್ಯರು. ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ, ಸರ್ವಮಯಿ ಎಲ್ಲ ಕಡೆ ಇದ್ದಾಳೆ. ಯಾವ ವಸ್ತುನಲ್ಲೂ ಯಾವ ಜೀವದಲ್ಲೂ ಈ ಅಖಿಲಾಂಡ ಕೋಟಿ ಬ್ರಹ್ಮಾಂಡದಲ್ಲಿ ಎಲ್ಲ ತುಂಬಿಕೊಂಡಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಸರ್ವಮಂತ್ರ ಸ್ವರೂಪಿಣಿ, ಅನಂತ ಕೋಟಿ ಮಂತ್ರಗಳಿದೆಯಲ್ಲ, ಆ ಮಂತ್ರಗಳೆಲ್ಲ ತಾನೇ ಆಗಿ ಆಗಿರುತ್ತಾಳೆ. ಸರ್ವಮಂತ್ರ ಸ್ವರೂಪಿಣಿ ಅಂತಹ ಅಂದ್ರೇನು? ಶ್ರೀ ವಿದ್ಯಾ ಸ್ವರೂಪಿಣಿ. ಮಂತ್ರದಿಂದ ಮಂತ್ರಕ್ಕೆ ಎಷ್ಟು ಬಲ ಇರುತ್ತೆ ಅಂದ್ರೆ ಆ ಮಂತ್ರವನ್ನು ಉಚ್ಚಾರಣೆ ಮಾಡಿ ಅದರಲ್ಲಿ ದೇವರನ್ನ ಆವಾಹನೆ ಮಾಡ್ತಾರೆ, ಅದಕ್ಕೆ ಅಷ್ಟು ಶಕ್ತಿ ಇರತ್ತೆ. ಆ ಮಂತ್ರ ಸರ್ವ ಮಂತ್ರ ಸ್ವರೂಪಿಣಿ ತಾನೇ ಆಗಿರುತ್ತಾಳೆ. ಇಲ್ಲ ಅಂದ್ರೆ ಗಂಗೆ ಚ ಯಮುನೆ ಚೈವ ಕೃಷ್ಣ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿದ್ರೆ ಆ ನದಿಗಳೆಲ್ಲ ಬಂದು ನಮ್ಮ ಹತ್ರ ಬಂದು ಬೀ ಬೀಳ್ತಾವ? ಇಲ್ಲ. ಆದರೆ ಆ ಚೊಂಬಲ್ಲಿ ಏನು ಕಲಶದಲ್ಲಿ ನೀರು ಏನು ಹಾಕಿರ್ತೀವಿ, ಆ ಮಂತ್ರದಿಂದ ಹೇಳಿ ಅದನ್ನು ತಿರುಗಿಸಿದಾಗ ಅಲ್ಲಿ ಆ ಮಂತ್ರ ಪ್ರಭಾವದಿಂದ ಆ ನೀರಿಗೆ ಒಂದು ವೈಶಿಷ್ಟ್ಯ ಬರುತ್ತೆ. ಅಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಸರ್ವ ಯಂತ್ರಾತ್ಮಿಕ ಅಂದ್ರೆ ಯಾ ಎಲ್ಲ ವಿಶ್ವದಲ್ಲಿ ಇರುವಂತಹ ಒಂದು ಈ ಅದ್ಭುತ ಫಲಗಳನ್ನು ಕೊಡುವಂತಹ ಸಮಸ್ತ ಯಂತ್ರಗಳು ಇದೆ ಅಲ್ಲ, ಆ ಯಂತ್ರಗಳ ಸ್ವರೂಪ ಎಲ್ಲ ತಾನೇ ಆಗಿರುತ್ತಾರೆ. ನೀವೆಲ್ಲ ಕೇಳಿರ್ಬೇಕು, ಯಂತ್ರಗಳು ಮನೆಯಲ್ಲಿ ಇಟ್ಕೊಂಡಿರ್ತಾರೆ. ಕುಬೇರ ಯಂತ್ರ, ಲಕ್ಷ್ಮೀ ಯಂತ್ರ, ಮತ್ತೆ ನರಸಿಂಹ ಯಂತ್ರ, ಆಂಜನೇಯ ಯಂತ್ರ, ಮತ್ತೆ ಮತ್ಸ್ಯ ಯಂತ್ರ, ಮತ್ತೆ ವಾಸ್ತು ಯಂತ್ರ, ಎಂತ ಎಲ್ಲ ಸರ್ವ ಯಂತ್ರಾತ್ಮಿಕ. ಆ ಯಂತ್ರಗಳಲ್ಲೆಲ್ಲ ತಾನೇ ಇದ್ದಾಳೆ. ಅಂತಹ ಸ್ವರೂಪಿಣಿಗೆ ನನ್ನ ನಮಸ್ಕಾರಗಳು. ಸರ್ವತಂತ್ರ ರೂಪಾಯಿ ನಮಃ. ನೋಡಿ, ಸರ್ವತಂತ್ರ ಅಂದ್ರೆ ಪದ್ಧತಿಗಳು ದೇವಿಯನ್ನ ಪೂಜೆ ಮಾಡೋವು ಒಂದೊಂದು ಕಡೆ ಒಂದೊಂದು ಮಂತ್ರದಿಂದ, ಒಂದು ಮಂತ್ರ ಪದ್ಧತಿ, ಒಂದು ತಂತ್ರ ಪದ್ಧತಿ, ಒಂದು ಕ್ಷುದ್ರ ಪದ್ಧತಿ, ಹೀಗೆ ಎಲ್ಲ ಕಡೆ ಮಾಡ್ತಾ ಇರ್ತಾರೆ. ತಂತ್ರ ಸ್ವರೂಪ ಅಂದ್ರೆ ಏನು? ಅವರಲ್ಲಿ ಮಂತ್ರದ್ದು ಎಕ್ಕುವ ಹೆಚ್ಚು ಒಂದು ವೈಶಿಷ್ಟ್ಯ ಇರುವುದಿಲ್ಲ. ಆ ತಂತ್ರಕ್ಕೆ ಅವರು ಮಾಡುವಂತಹ ಪದ್ಧತಿಗಳಿಗೆ ಮಾತ್ರ ಒಂದು ವೈಶಿಷ್ಟ್ಯ, ಒಂದು ವಿಲುವೆಯನ್ನು ಕೊಡ್ತಾರೆ ಅವರು. ಅಂತಹ ಸ್ವರೂಪಿಣಿ ಸರ್ವ ತಂತ್ರಗಳಲ್ಲೂ ತಾನೇ ಇದ್ದಾಳೆ ಅಂತ ಅರ್ಥ. ಈ ಕಾಮಾಖ್ಯ ನಾವು ಹೋಗಿದ್ವಿ, ಅಲ್ಲಿ ತಂತ್ರ ಪದ್ಧತಿಯಿಂದ ದೇವಿಗೆ ಆ ಪೂಜೆಯನ್ನು ನಡೆಸ್ತಾರೆ. ಅವ್ರ ಪದ್ಧತಿ ಅವ್ರ ಪದ್ಧತಿ ಅವ್ರದ್ದಿರತ್ತೆ. ಹಾಗಾಗಿ ಅಂತಹ ಸ್ವರೂಪಿಣಿಗೆ ನನ್ನ ನಮಸ್ಕಾರಗಳು. ಮನೋನ್ಮನಿ ಉನ್ಮನಿ ಅಂದ್ರೆ ಏನು? ನಮ್ಮ ಮನಸ್ಸನ್ನ ಹೃದಯ ಅಥವಾ ನಮ್ಮ ಭ್ರೂಮಧ್ಯ, ಭ್ರೂಮಧ್ಯ ಅಂದ್ರೇನು? ಭ್ರುಕುಟಿ, ನಮ್ಮ ನೊ ನೊಸಲ್ನಲ್ಲಿ ಅಂದ್ರೆ ನಾವು ಕುಂಕುಮ ಎಲ್ಲಿಟ್ಕೊಂತೀವಲ್ಲ ಅಲ್ಲಿ ನಮ್ಮ ಮನಸ್ಸನ್ನು ನಿಲ್ಲಿಸಿ ಧ್ಯಾನ ಮಾಡುವುದನ್ನ ಉನ್ಮನಿ ಅಂತಾರೆ. ಮನೋನ್ಮನಿ ಅಂದರೆ ಅಂತಹ ಧ್ಯಾನಿ ಧ್ಯಾನ ಮಾಡುವವರಂತಹ ಆ ಭಕ್ತರ ಏನ್ ಎದರ ಸಲುವಾಗಿ ಅವರು ಧ್ಯಾನ ಮಾಡ್ತಾ ಇದ್ದಾರೋ ಅದನ್ನು ಸಿದ್ಧಿ ಮಾಡಿಸುವವಳು ಜ್ಞಾನಾಮೃತ ಸ್ವರೂಪಿಣಿ ಅಂತ ಅರ್ಥ. ಮನೋನ್ಮನಿ, ನಮ್ಮ ಮನಸ್ಸಲ್ಲಿ ಏನ್ ಅನ್ಕೊಂಡು ನಾವು ದೇವಿಯನ್ನ ಪ್ರಾರ್ಥನೆ ಮಾಡ್ತಾ ಇರ್ತೀವೋ ಅದನ್ನ ನೆರವೇರಿಸುವವಳು ಅಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಮಹೇಶ್ವರಿ, ಮಹೇಶ್ವರಿ ನೋಡಿ, ಮಹೇಶ್ವರಿ ಅಂದ್ರೆ ಏನು? ಮಹೇಶ್ವರನ ಹೆಂಡತಿ ಮಹೇಶ್ವರಿ ಅಂದ್ರೆ ಮಹೇಶ್ವರನಿಗೆ ಪ್ರಿಯ, ಪ್ರಿಯಾತಿ ಪ್ರಿಯವಾಗಿರುವಂತಹ ಮಡದಿ, ಭಾರ್ಯಾಮಣಿ ಅಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಮಹಾದೇವಿ, ಮಹತ್ತರವಾಗಿರುವಂತಹ ದೇವಿ ಸ್ವರೂಪಿಣಿ. ಅವಳ ಜಗನ್ಮಾತೆ ರೂಪವನ್ನ ನಾವು ನೋಡಿದರೆ ಆ ನಮ್ ನೋಡ್ತಿರ್ತೀರಿ ಅವಳ ಸಹಸ್ರ ಬಾಹುಗಳನ್ನ ಎಷ್ಟು ಆ ಭಕ್ತರಿಗಾಗಿ ಚಾಚಿ ಕಾಯೋದಿಕ್ಕೆ ಕಾಯ್ತಾ ಇರ್ತಾಳಂತೆ. ಅಂತಹ ಮಹಾದೇವಿಗೆ ನನ್ನ ನಮಸ್ಕಾರಗಳು. ಮಹಾಲಕ್ಷ್ಮೀ, ಲಕ್ಷ್ಮೀ, ಲಕ್ಷ್ಮಿ ಅಂದ್ರೆ ಸಂಪದೆಯನ್ನು ಕೊಡುವವಳು. ಎಲ್ಲ ತನ್ನ ಭಕ್ತರಿಗೆಲ್ಲರಿಗೂ ಕೂಡ ಸಮಸ್ತ ಸಂಪದಗಳನ್ನು ಪ್ರಸಾದ ಮಾಡುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಅದಕ್ಕೆ ಅವಳು ಮೃಡಪ್ರಿಯ. ಅಂದ್ರೆ ಈ ಪ್ರಾಣಿ ಕ್ರೋ ಕೋಟಿಗೆ ಎಲ್ಲರಿಗೂ ಸುಖಗಳನ್ನ ಪ್ರಸಾದಿಸುವುದು ಯಾರು? ಪರಮಶಿವ. ಅವನಿಗೆ ಮೃಡ ಅಂತ ಒಂದು ಹೆಸರು. ಅಂತ ಮೃಡನಿಗೆ ಪ್ರಿಯ, ಅವಳು ಮೃಡಪ್ರಿಯ, ಪರಮೇಶ್ವರನ ಮಡದಿ, ಪ್ರಿಯ ಸಖಿ ಆಗಿರುವಂತಹ ಮೃಡ ಅಂದರೆ ಪರಮೇಶ್ವರ. ಮೃಡಪ್ರಿಯ ಅಂದ್ರೆ ಪ್ರಾಣಿಕೋಟಿಗೆ ಎಲ್ಲರಿಗೂ ಕೂಡ ಸುಖವನ್ನು ಕೊಡುವವನು ಮೃಡ ಅಂತ. ಮೃಡು ಆ ಅವರ ಹೆಂಡತಿ ಆಗಿರುವಂತಹ ಪರಮೇಶ್ವರಿಗೆ ನನ್ನ ನಮಸ್ಕಾರಗಳು. ಇಲ್ಲಿಗೆ ನಾವು ಐವತ್ತ್ ಮೂರನೇ ಶ್ಲೋಕವನ್ನ ಮುಗಿಸಿದೀವಿ. ಮಿಕ್ಕಿದ್ದನ್ನ ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ಕೊಳ್ಳೋಣ. ಧನ್ಯವಾದಗಳು. ಓಂ ಶ್ರೀ ಮಾತ್ರೇ ನಮಃ.